ತೊಕ್ಕೊಟ್ಟಿನ ಒಳಪೇಟೆ ಬಳಿ ರೈಲ್ವೆ ಹಳಿ ದಾಟಲು ಫ್ಲೈಓವರ್ ನಿರ್ಮಾಣ ಮಾಡುವಂತೆ ಒತ್ತಾಯಿಸಿ ಉಳ್ಳಾಲ ವಿದ್ಯಾರ್ಥಿ ಯೂನಿಯನ್ ಹಾಗೂ ಸಾರ್ವಜನಿಕರು ತೊಕ್ಕೊಟ್ಟಿನ ಫ್ಲೈಓವರ್ ಬಳಿ ಪ್ರತಿಭಟನೆಯನ್ನ ನಡೆಸಿದ್ರು. ಕಳೆದ ಮೂವತ್ತ ಐದು ವರ್ಷಗಳಿಂದ ತೊಕ್ಕೊಟ್ಟಿನ ಒಳಪೇಟೆಗೆ ಹೋಗುವಂತಹ ವಿದ್ಯಾರ್ಥಿಗಳು ಹಾಗೂ ಸಾರ್ವಜನಿಕರಿಗೆ ತೊಂದರೆಯಾಗ್ತಿದ್ದು, ಜನಸಾಮಾನ್ಯರು ಸಂಚರಿಸಲು ತೊಂದರೆಯಾಗ್ತಿದೆ. ರೈಲ್ವೆ ಮೇಲ್ಸೇತುವೆ ನಿರ್ಮಾಣ ಮಾಡುವಂತೆ ಹಲವಾರು ಬಾರಿ ಮನವಿ ಮಾಡಿದ್ರೂ ಯಾವುದೇ ಪ್ರಯೋಜನವಾಗಿಲ್ಲ. ಈಗ ರೈಲ್ವೆ ಹಳಿ ದಾಟದಂತೆ ಬ್ಯಾರಿಗೇಟ್ ಅಳವಡಿಸಿದ್ದಾರೆ. ಬಡವರು ಕಾಲುದಾರಿಯಲ್ಲಿ ನಡೆದು ಬರ್ತಾರೆ, ಆದ್ರೆ ಆ ಕಾಲುದಾರಿಯನ್ನೇ ರೈಲ್ವೆ ಇಲಾಖೆ ಮುಚ್ಚಿದೆ. ಪ್ರತಿಯೊಬ್ಬರು ರಿಕ್ಷಾ ಬಳಸಲಾಗುವುದಿಲ್ಲ. ಹಾಗಾಗಿ ಮೇಲ್ಸೇತುವೆ ನಿರ್ಮಾಣ ಮಾಡಿ ಜನಸಾಮಾನ್ಯರ ಓಡಾಟಕ್ಕೆ ಅನುವು ಮಾಡಿಕೊಡಬೇಕು ಎಂದು ಸಂಸದರು ಹಾಗೂ ಕೇಂದ್ರ ಸರ್ಕಾರಕ್ಕೆ ಮನವಿ ಮಾಡ್ತೇವೆ ಎಂದು ಪ್ರತಿಭಟನಾಕಾರರು ತಿಳಿಸಿದರು. ಪ್ರತಿಭಟನೆಯಲ್ಲಿ ವಿದ್ಯಾರ್ಥಿ ಯೂನಿಯನ್ ಪದಾಧಿಕಾರಿಗಳು, ಎನ್ಎಸ್ಯುಐ ಪದಾಧಿಕಾರಿಗಳು, ಉಳ್ಳಾಲ ಹಾಗೂ ತೊಕ್ಕೊಟ್ಟಿನ ಒಳಪೇಟೆಯ ಸಾರ್ವಜನಿಕರು ಹಾಜರಿದ್ದರು.
ಆ ಜನರ ಸಂಖ್ಯೆಯಿಂದ, ಆ ಜನರ ಮುಖಾಂತರ ತಮ್ಮ ವ್ಯಾಪಾರವನ್ನು ಮಾಡುತ್ತಿರುವಂತಹ ಹಲವಾರು ವ್ಯಾಪಾರಸ್ಥರು ಚಿಂತಿಸ ಚಿಂತಿಸಬೇಕಾದಂತಹ ಸಮಯ ಬಂದಿದೆ. ಯಾಕಂದರೆ ಅವರ ಜೀವನದಲ್ಲಿ ದೊಡ್ಡದೊಂದು ಪರಿಣಾಮ ಬೀರ್ತಿದೆ. ಈ ಮೂಲಕ ಹಲವಾರು ವರ್ಷಗಳಿಂದ ನಡೆದುಕೊಂಡು ಬರುವಂತಹ ದಾರಿಯನ್ನೇ ಮುಚ್ಚಲಾಗಿದೆ. ಈ ಮೂಲಕ ವೃದ್ಧರಾಗಲಿ, ವಿದ್ಯಾರ್ಥಿಗಳಾಗಲಿ ಹಾಗೂ ಜನಸಾಮಾನ್ಯರಿಗೆ ಬೇರೆ ಒಂದು ದಾರಿಯೇ ಇಲ್ಲ ಹೋಗಲಿಕ್ಕೆ. ಅದಕ್ಕೊಂದು ಸೂಕ್ತವಾದ ಅಂಡರ್ ಪಾಸ್ ಅಥವಾ ಓವರ್ ಬ್ರಿಡ್ಜ್ ಅನ್ನು ಮಾಡಿಕೊಡಬೇಕಾಗಿ ನಾವು ಕಳಕಳಿಯಿಂದ ಮನವಿ ಮಾಡಿಕೊಳ್ಳುತ್ತೇವೆ. ಹಾಗೂ ಇಲ್ಲಿರುವಂತಹ ಹಲವಾರು ವಿದ್ಯಾಸಂಸ್ಥೆಗಳಾಗಲಿ, ಮಸೀದಿಗಳಾಗಲಿ, ಚರ್ಚ್ಗಳಾಗಲಿ, ದೇವಸ್ಥಾನಗಳಾಗಲಿ, ಈ ದೇವಸ್ಥಾನಗಳಿಗೆ, ಚರ್ಚ್ಗಳಿಗೆ, ಮಸೀದಿಗಳಿಗೆ ಹಲವಾರು ಭಕ್ತರು ಅದೇ ದಾರಿಯಿಂದ ನಡೆದುಕೊಂಡು ಹಲವಾರು ವರ್ಷಗಳಿಂದ ಬರುತ್ತಿದ್ದರು. ಈ ಈ ಸಮಯದಲ್ಲಿ ಅಂತಹ ದೇವಸ್ಥಾನಗಳಿಗೆ, ಪುಣ್ಯಕ್ಷೇತ್ರಗಳಿಗೆ ಹೋಗಲು ಅವರಿಗೆ ಬೇರೆ ದಾರಿ ಯಾವುದೂ ಇಲ್ಲ. ಇಂತಹ ಸಂದರ್ಭದಲ್ಲಿ ಇದನ್ನು ಮುಚ್ಚಿಕೊಂಡು ನಮ್ಮ ಆ, ಏನು ನಾವು ದೇವರ ಹತ್ರ ಪ್ರಾರ್ಥನೆ ಮಾಡೋದೊಂದು ದೇವಸ್ಥಾನಗಳು, ಚರ್ಚ್ಗಳು, ಮಸೀದಿಗಳಿಗೆ ಒಂದು ಸೂಕ್ತವಾದ ಪರಿಹಾರವನ್ನು ಕೊಡಬೇಕು. ಮಾತ್ರವಲ್ಲದೆ ಅಂಡರ್ ಪಾಸ್ ಅನ್ನು ಅಂಡರ್ ಪಾಸ್ ಮಾಡಿಕೊಡಬೇಕಾಗಿ ಕಳಕಳಿಯಿಂದ ವಿದ್ಯಾರ್ಥಿ ಯೂನಿಯನ್ ಪ್ರಕಾರ ಮುಖಾಂತರ ನಾನು ಕೇಳಿಕೊಳ್ಳುತ್ತಿದ್ದೇನೆ. ಹಾಗೆಯೇ ಆ, ಒಂದು ವೃದ್ಧ ಮಹಿಳೆಯಾಗಲಿ, ಒಂದು ವೃದ್ಧರು ಯಾವ ಯಾರೇ ಆಗಲಿ ಈ ದಾರಿಯಿಂದ ನಡೆದುಕೊಂಡು ಬರುವಾಗ ನಾನೇ ನನ್ನ ಕಣ್ಣಾರೆ ನೋಡಿಕೊಂಡಿದ್ದೇನೆ. ಆ ಮುಚ್ಚಿದ ಕಾರಣದಿಂದ ಮಕ್ಕಳು ಕೆಳಗಿಂದ ಅಥವಾ ಹಾರಿಕೊಂಡು ಹೇಗಾದ್ರೂ ಹೋಗ್ತಾರೆ, ಬಿದ್ದುಕೊಳ್ತಾರೆ, ತಾಗಿಕೊಳ್ತದೆ. ಆದ್ರೆ ಇವರಲ್ವಾ ಅಂತ ಹೇಳಿ ನಾವು ಸುಮ್ಮನಿರ್ಬೋದು. ಆದ್ರೆ ಒಂದು ವೃದ್ಧೆ ಅಲ್ಲಿ ನಡೆದುಕೊಂಡು ಹೋಗುವಾಗ ಬೆನ್ನಿಗೆ ಆ ಆ ಒಂದು ಕಬ್ಬಿನದು ಆ, ಏನ್ ಮುಚ್ಚಿಕೊಂಡಿದ್ದಾರೆ ತಾಗುವಾಗ ಅವರಿಗಾಗುವಂತಹ ನೋವು, ಅದರಿಂದ ಆಗುವಂತಹ ಪರಿಣಾಮ ಯಾರಿಗೂ ಗೊತ್ತಿಲ್ಲ. ನನ್ನ ಕಣ್ಣ ಕಣ್ಣಾರೆ ಕಂಡಂತಹ ಒಂದು ದೃಶ್ಯ, ಒಂದು ವೃದ್ಧೆ ನಡೆದುಕೊಂಡು ಹೋಗುವಾಗ ಅದರ ಕೆಳಗೆ ಬೀಳಿಕೊಳ್ತಾರೆ. ಅಲ್ಲಿ ಜಲ್ಲಿ ಕಲ್ಲುಗಳಿರುತ್ತವೆ ಹಾಗೂ ಅಲ್ಲಿರುವಂತಹ ಕಬ್ಬಿಣದ ರಾಡ್ ಏನಿರ್ತದೆ ಅದರಿಂದ ತಾಗಿಕೊಂಡು ಅವರಿಗೆ ತುಂಬಾ ನೋವಾಗುತ್ತದೆ. ಆದ್ರೆ ಅವರು ಯಾಕೆ ಹೇಳಿಕೊಳ್ಳುವುದಿಲ್ಲ, ಯಾಕಂದ್ರೆ ಅವರಿಗೆ ಬೇರೆ ದಾರಿ ಇಲ್ಲ. ಒಂದು ಆಟೋ.
ಮಾಡ್ಕೊಂಡು ಅವರು ತೊಕ್ಕೊಟ್ಟು ಒಳಪೇಟೆಗೆ ಹೋಗ್ಬೇಕಾದ್ರೆ ಒಂದು ಮೂವತ್ತೈದು ರೂಪಾಯಿ ತಗೊಳ್ತಾರೆ. ಅಲ್ಲಿ ವಾಪಸ್ ಬರ್ಬೇಕಾದ್ರೆ ಇನ್ನೂ ಮೂವತ್ತೈದು ರೂಪಾಯಿ, ಎಪ್ಪತ್ತು ರೂಪಾಯಿ ಅವರು ಖಾಲಿ ಇಲ್ಲಿಂದ ಅಲ್ಲಿಗೆ ಹೋಗ್ಬೇಕಾದ್ರೆ ಖರ್ಚು ಮಾಡಿಕೊಳ್ಳುವಷ್ಟು ತಾಕತ್ತು ಎಲ್ಲರ ಹತ್ರ ಇರುವುದಿಲ್ಲ. ಆದಕ್ಕೋಸ್ಕರ ಇದರ ಬಗ್ಗೆ ಆ, ಕಳಕಳಿಯಿಂದ ನಾವು ಕೇಳಿಕೊಳ್ಳುವುದೇನೆಂದರೆ ಇದರ ಬಗ್ಗೆ ಕ್ರಮ ವಹಿಸಿಕೊಳ್ಳಬೇಕು ಮತ್ತು ಇದಕ್ಕೊಂದು ಸೂಕ್ತವಾದ ದಾರಿಯನ್ನು ನಮ್ಮ ಜನಸಾಮಾನ್ಯರಿಗೆ ಮಾಡಿಕೊಳ್ಳಬೇಕು. ಈ ಮುಖಾಂತರ ಹಲವಾರು ವಿದ್ಯಾರ್ಥಿಗಳು, ಮೂರು ಸಾವಿರ ನಾಲ್ಕು ಸಾವಿರಕ್ಕಿಂತ ಹೆಚ್ಚಾಗಿ ಬರುವಂತಹ ವಿದ್ಯಾರ್ಥಿಗಳು, ಮುಡಿಪು, ಕೊಣಾಜೆ, ದೇರಳಕಟ್ಟೆ ಹಾಗೂ ಕಾಸರಗೋಡಿನಿಂದ ಬರುವಂತಹ ಹಲವಾರು ವಿದ್ಯಾರ್ಥಿಗಳು ಇದೇ ದಾರಿಯ ಮೂಲ ಮುಖಾಂತರ ವಿದ್ಯಾಸಂಸ್ಥೆಗಳಿಗೆ ತೆರಳಬೇಕಾದ ಪರಿಸ್ಥಿತಿ ಇದೆ. ಆದ್ದರಿಂದ ಇದಕ್ಕೊಂದು ಸೂಕ್ತ ಕ್ರಮವನ್ನು ಆ, ಸರ್ಕಾರ ಮಾಡಿಕೊಳ್ಳಬೇಕಾಗಿ ನಾವು ವಿದ್ಯಾರ್ಥಿ ಯೂನಿಯನ್ ಮುಖಾಂತರ ನಾನು ಕೇಳಿಕೊಳ್ಳುತ್ತೇನೆ. ಧನ್ಯವಾದಗಳು.
ತೊಕ್ಕೊಟ್ಟಿನ ಪರಿಸರದ ಸಾರ್ವಜನಿಕರಿಗೆ ಆಗ್ತಾ ಇದೆ, ಅನ್ಯಾಯ ಆಗ್ತಾ ಇದೆ. ತೊಕ್ಕೊಟ್ಟಿನ ಒಳಭಾಗದಲ್ಲಿ ಒಂದು ನಲವತ್ತು ಈಗ ಅರವತ್ತ ನಾಲ್ಕು ವರ್ಷದಿಂದ ಮುಸಲ್ಕುಳಿ ಕೂಡ ಆಗ್ತಾ ಇದೆ. ಆ ಸಂದರ್ಭದಲ್ಲೂ ಕೂಡ ಇಲ್ಲಿ ಸಾರ್ವಜನಿಕರಿಗೆ ತುಂಬಾ ಕಷ್ಟ ಆಗ್ತಾ ಇದೆ. ರೈಲ್ವೆ ಹಳಿ ದಾಟಲು ತುಂಬಾ ಕಷ್ಟ ಆಗ್ತಾ ಇದೆ. ಮತ್ತು ಮಕ್ಕಳು ಕೂಡ ಸೈಂಟ್ ಸೆಬೆಸ್ಟಿಯನ್ ಸ್ಕೂಲ್ ಇದೆ, ಚರ್ಚ್ ಇದೆ, ಭಗವತಿ ದೇವಸ್ಥಾನ ಇದೆ, ಉಳ್ಳಾಲ ದರ್ಗಾ ಇದೆ, ಎಲ್ಲ ಧಾರ್ಮಿಕ ಕ್ಷೇತ್ರಗಳು ಆ ಭಾಗದಲ್ಲಿ ನಡ್ಕೊಂಡು ಹೋಗುವಂತ ಪ್ರಯಾಣಿಕರಿಗೆ ಭಾರಿ ಅನುಕೂಲ ಆದ ಒಂದು ರಸ್ತೆ. ಮೊದಲಿಂದಲೂ ಸಾಧಾರಣ ರೈಲ್ವೆ ಬ್ರಿಡ್ಜ್ ಆಗುವುದಕ್ಕೆ ಮೊದಲೇ ಇದು ನಡ್ಕೊಂಡು ಹೋಗುವ ದಾರಿ ಆಗಿತ್ತು. ಸಾರ್ವಜನಿಕರಿಗೆ ಮತ್ತು ವಿದ್ಯಾರ್ಥಿಗಳಿಗೆ ಈ ಒಂದು ರೈಲ್ವೆ ಹಳಿ ಮೇಲ್ ಸೇತುವೆಯನ್ನು ಮಾಡಿ ನಡ್ಕೊಂಡು ಹೋಗುವಂತ ಒಂದು ಒಂದು ವ್ಯವಸ್ಥೆಯನ್ನು ಕೇಂದ್ರ ಸರ್ಕಾರ ರೈಲ್ವೆ ಇಲಾಖೆ ಮಾಡಿ ಈ ಭಾಗದ ಜನರಿಗೆ, ವಿದ್ಯಾರ್ಥಿಗಳಿಗೆ, ದೇವಸ್ಥಾನ ಹೋಗುವ ಭಕ್ತಾದಿಗಳಿಗೆ ಮತ್ತು ಸಾರ್ವಜನಿಕರಿಗೆ ಮತ್ತು ಮೀನು ಮಾರುಕಟ್ಟೆ ಕೂಡ ಅಲ್ಲೇ ಇದೆ. ಒಳ- ಒಳಪೇಟೆ ಅಂದ್ರೆ ಭಾರಿ ಪ್ರಸಿದ್ಧಿಯಾದ ಒಳಪೇಟೆ. ಒಳಪೇಟೆಗೆ ಎಲ್ಲೋ ಎಷ್ಟೋ ಒಂದು ಮನೆಗಳು ಈ ದಾರಿಯಾಗಿ ಹೋ- ಹೋಗ್ಬೇಕು ಅಂದ್ರೆ ನೆಲಂಗಡಿ ಇರಲಿ, ಉಳ್ಳಾಲ ಇರಲಿ, ಮತ್ತು ಕೃಷ್ಣನಗರ ಇರಲಿ, ಚರ್ಚ್ ರೋಡ್ ಇರಲಿ, ಇಲ್ಲಿ ಸುಮಾರು ಆ, ಜನವಸತಿ ಕ- ಮನೆಗಳು ಇವೆ. ಆ ಮನೆಗಳಿಗೆ ಹೋಗುವಂತ ಎಲ್ಲ ಆ, ಸಾರ್ವಜನಿಕರು ಈ ದಾರಿಯನ್ನು ಅವಲಂಬಿಸಿದ್ದಾರೆ, ಅದು ತುಂಬಾ ವರ್ಷದಿಂದ. ಹಾಗಾಗಿ ನಮ್ಮ ಬೇಡಿಕೆ ಏನಂದ್ರೆ, ಈ ಒಂದು ಭಾಗದ ಜನರ ಬಹುದಿನದ ಬೇಡಿಕೆ, ಇಲ್ಲಿ ಎಲ್ಲ ಯಾವ ಜಾತಿ ಮತ ಭೇದ ಇಲ್ಲದೆ ಎಲ್ಲರೂ ಸೇರಿದ್ದಾರೆ. ಈ ಒಂದು ಮೇಲ್ ಸೇತುವೆಯನ್ನು ಮಾಡಿ ಮಾಡ್ಬೇಕಂತ ನಾವು ಈ ಮೂಲಕ ಕೇಂದ್ರ ಸರ್ಕಾರಕ್ಕೆ ಮತ್ತು ರೈಲ್ವೆ ಇಲಾಖೆಯವರಿಗೆ ನಾವು ಈ ಸಭೆಯ ಪರವಾಗಿ ಮನವಿಯನ್ನು ಮಾಡ್ತಾ ಇದ್ದೇವೆ ಮತ್ತು ಆ, ಒತ್ತಾಯ ಮಾಡ್ತಾ ಇದ್ದೇವೆ. Thank you.
ವಿದ್ಯಾರ್ಥಿ ಯೂನಿಯನ್ ವತಿಯಿಂದ ಬೃಹತ್ ಒಂದು ಪ್ರತಿಭಟನೆ ಹಾಗೂ ಮೇಲ್ಸೇತುವೆ ಬಗ್ಗೆ ಹಾಗೂ ವಿದ್ಯಾರ್ಥಿ ಬ್ಯಾಂಕ್ ಲೋನ್ ಬಗ್ಗೆ ಇವತ್ತು ನಾವೊಂದು ಬಹಳ ಬೃಹತ್ವಾದ ಪ್ರತಿಭಟನೆ ಹಮ್ಮಿಕೊಂಡಿದ್ದೇವೆ. ಇವತ್ತು ನಾನು ಇಲ್ಲಿ.
ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಇಚ್ಛೆ ಪಡ್ತೇನೆ ಏನಂದ್ರೆ, ಇವತ್ತು ನಮ್ಮ ಸಂಸದರು ಯಾವುದೇ ಫ್ಲೈಓವರ್ ಆಗಿರ್ಲಿ, ಯಾವುದೇ ಆಗಿರ್ಲಿ, ಒಂದು ಮಾಡ್ಲಿಕ್ಕೆ ಒಂದು ಇಪ್ಪತ್ತೈದು ವರ್ಷ ತೆಗ್ತದೆ. ಅದೊಂದು ಇಲ್ಲಿ ಅವರಿಗೊಂದು ಬಂದು ಒಂದು ನೋಡ್ಲಿಕ್ಕೆ ಕೂಡ ಅವರಿಗೆ ಟೈಮ್ ಇಲ್ವೋ? ಅದನ್ನು ಕೇಳಿ ನಾವು ಇಚ್ಛೆ ಪಡಿಸ್ತಾ ಇದ್ದೇನೆ. ಇಲ್ಲಿ ಅಲ್ಲಿ ಕೋಮು ಗಲಭೆ ಆಗಿರ್ಲಿ, ಯಾವುದೇ ಆಗಿರ್ಲಿ, ಒಂದು ಕೆಲವೊಂದು ಹತ್ತು ನಿಮಿಷದಲ್ಲಿ ಅಲ್ಲಿ ಬರ್ತಾರೆ, ಅವರು ಪೊಲಿಟಿಕ್ಸ್ ಮಾಡಿ ಹೋಗ್ತಾರೆ. ನಮ್ಗೆ ಅದು ಬೇಕಾಗಿಲ್ಲ. ಅವರು ಜನರ ಸಮಸ್ಯೆ ಏನಿದೆ ಅದು ಇಲ್ಲಿ ಬಂದು ಅವ್ರು ನೋಡ್ಬೇಕು. ನಮ್ಮ ಸಮಸ್ಯೆಯನ್ನು ಯಾರ ಹತ್ರ ಹೇಳ್ಬೇಕು? ನಾವು ಇಲ್ಲಿ ಸಂಸದನಾಗಿ ಆಯ್ಕೆ ಮಾಡಿ ಕಳಿಸಿಲ್ವ ಅಲ್ಲಿಗೆ ಅವರಿಗೆ? ಅವ್ರ ಹತ್ರ ಹೇಳ್ಬೇಕು. ಅದೇ ತರ ನಮ್ಗೆ ಇಲ್ಲಿ ಯಾವ್ದೆಲ್ಲ ಅನ್ಯಾಯವಾಗಿದೆ, ನಮ್ಗೆ ಪ್ರತಿಭಟನೆ ಯಾವ್ದೆಲ್ಲ ಇದೆ, ಇದನ್ನೆಲ್ಲ ಮಾಡಿಕೊಡ್ಬೇಕು ಅಂತ ನಾನು ಕೇಳಿಕೊಳ್ತಾ ಇದ್ದೇನೆ. ಇದೇ ಮುಂದಿನ ಮುಂದಿನ ದಿನಗಳಿಗೆ ಕೂಡ ಉಳ್ಳಾಲ ವಿದ್ಯಾರ್ಥಿ ಯೂನಿಯನ್ ಇದೇ ತರ ನಾವು ಎಲ್ಲರಿಗೂ ಕೂಡ ಎಲ್ಲ ಅ, ಕಾರ್ಯಕರ್ತರು ಕೂಡ ಅದೇ ರೀತಿ ಎಲ್ಲರನ್ನು ಸೇರಿಸಿ ಒಟ್ಟಿಗೆವಾಗಿ ನಮ್ದು ಗೌರ್ಮೆಂಟ್ ಆಫೀಸರ್ಸ್ ಯಾರುಗಳಿದ್ದಾರೆ, ರೈಲ್ವೆ ಡಿಪಾರ್ಟ್ಮೆಂಟ್ ಆಗಿರ್ಲಿ, ಸೆಂಟ್ರಲ್ ಗೌರ್ಮೆಂಟ್ ಆಗಿರ್ಲಿ, ಅದೇ ರೀತಿ ಯಾವ ಪಂಚಾಯತ್ ಗ್ರಾಮ ಎಲ್ಲರೂ ಕೂಡ ಮನವಿಯನ್ನು ಕಳಿಸಿ ಇದನ್ನು ಆದಷ್ಟು ಬೇಗ ಒಂದು ಪರಿಹಾರ ಮೇಲ್ಸೇತುವೆ ಬಗ್ಗೆ ನಿರ್ಮಾಣ ಮಾಡಬೇಕೆಂದು ತಮ್ಮಲ್ಲಿ ಎಲ್ಲರಿಗೂ ಕೂಡ ಕೇಳಿಕೊಳ್ತಾ ಇದ್ದೇನೆ. ಇದಕ್ಕೆ ನನ್ನ ಮಾತನ್ನು ಕೊಡ್ತಾರಂತ ನಮ್ಮ ಎಲ್ಲ.